ಆರೋಗ್ಯ ಸೇವೆಗಳ ಕುರಿತು ಜಾನಪದ ಬೀದಿ ನಾಟಕ ಪ್ರದರ್ಶನ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಆಡೂರ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮಗಳ ಕುರಿತು ಬೀದಿ ನಾಟಕ ಪ್ರದರ್ಶನವನ್ನು ಮಾಡಲಾಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಆಡೂರ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಪ್ಪಳ, ಸಮುದಾಯ ಆರೋಗ್ಯ ಕೇಂದ್ರ ಕುಕನೂರು ಸಹಯೋಗದಲ್ಲಿ ಜಾನಪದ ಸಂಗೀತ ಬೀದಿ ನಾಟಕ ಪ್ರದರ್ಶನ ಮೂಲಕ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಆರೋಗ್ಯ ಮೇಲ್ವಿಚಾರಕರಾದ ಚನ್ನಬಸಯ್ಯ ಸರಗಣಾಚಾರ್ ಮಾತನಾಡಿ, ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಮತ್ತು ಆರೋಗ್ಯದಿಂದಿರಲು ಎಲ್ಲರ ಮನೆ ಬಾಗಿಲಿಗೆ ಹೋಗಿ ಆರೋಗ್ಯದ ಬಗ್ಗೆ ಬೀದಿ ನಾಟಕ ಪ್ರದರ್ಶನ ಮತ್ತು ಹಲವಾರು ರೋಗಗಳ ವಿರುದ್ಧ ಗೀತೆಗಳ ಪ್ರದರ್ಶನ ಮಾಡುತ್ತಿದ್ದು ಜನರು ಜಾಗೃತರಾಗಬೇಕು ಅಂತ ತಿಳಿಸಿದರು. ಮತ್ತು ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಸಂಬಂಧಿಸಿದ ಕಾರ್ಯಕ್ರಮ ಆರೈಕೆ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ನೀಡುತ್ತಿದೆ. ಸಾಂಕ್ರಾಮಿಕ ಹಾಗೂ ಅಸಾಂಕ್ರಾಮಿಕ ಕಾಯಿಲೆ ನಿಯಂತ್ರಣ ಮಾಡಲು ಇಲಾಖೆ ಮೂಲಕ ಸೇವೆ ನೀಡುತ್ತಿದೆ ಅಂತ ತಿಳಿಸಿದರು. ಕಲಾ ತಂಡದ ಮೂಲಕ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯೋಜನೆಯಡಿ ಸ್ನೇಹ ಕ್ಲಿನಿಕ್, ತಾಯಿ ಕಾರ್ಡ್ ಮಹತ್ವ, ಹೆರಿಗೆ, ಕ್ಷಯರೋಗ ನಿಯಂತ್ರಣ, ಸಾಂಕ್ರಾಮಿಕ ಹಾಗೂ ಅಸಾಂಕ್ರಾಮಿಕ ಕಾಯಿಲೆ ನಿಯಂತ್ರಣ, ಆರೋಗ್ಯ ಸೇವೆಗಳ ಕುರಿತು ಕಾರ್ಗಿಲ್ ಮಲ್ಲಯ್ಯ ಅಂಗವಿಕಲರ ಸಂಘ ಅಳವಂಡಿ, ಜಾನಪದ ಬೀದಿ ನಾಟಕ ಕಲಾವಿದರಾದ ವೀರೇಶ್ ಹಾಲಗುಂಡಿ, ಸಿದ್ದಲಿಂಗಯ್ಯ ಗೋಲ್ರೆಕೊಪ್ಪ, ದಾವಲ್ಸಾಬ ಅತ್ತಾರ, ನಾಗರಾಜ ಕಂಗಿ, ಜ್ಞಾನೇಶ ಮಹದೇವಪ್ಪ, ಸಿದ್ಲಿಂಗಮ್ಮ ಹಾಲಗುಂಡಿ, ಶಿವಲಿಂಗಮ್ಮ ಹಾಲಗಿ ಪ್ರದರ್ಶನದ ಮೂಲಕ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಆರೋಗ್ಯ ಹಿರಿಯ ಮೇಲ್ವಿಚಾರಕರಾದ ಚನ್ನಬಸಯ್ಯ ಸರಗಣಾಚಾರ್, ಆಶಾ ಕಾರ್ಯಕರ್ತೆಯರಾದ ಲಲಿತಾ, ಆಶಾ ಕೊಪ್ಪಳ, ಗ್ರಾಮದ ಹಿರಿಯರು ಹೀರಪ್ಪ ಮತ್ತು ಗ್ರಾಮದ ಸಾರ್ವಜನಿಕರು, ಹಿರಿಯರು, ಮಹಿಳೆಯರು ಮತ್ತು ಮಕ್ಕಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Chennaiah Hiremath, NKS TV4, Kukanur.
ಬಜಾರ್ನಾಗ ದುಡಿಯಾಕತ್ತೀವೇನ್ರಿ?
ಏ ಬಜಾರ್, ಇದು TB ಕಾಯಿಲೆ ಅಂತ ಹೇಳಿದ್ರು.
ಈಗ ಕಾಯಿಲೆ ರೀ?
ಹಾ.
ಹೆಂಗ್ ಇನ್ನು ಯಾರಿಗ್ರಿ?
ಕ್ಷಯ ರೋಗ ಅಂತಾರ ಅದಕ್ಕ.
ಈಗ ಕೆಮ್ಮು ಕೆಮ್ಮುಗಳು.
ನೋಡಪ್ಪ, ಸತತವಾಗಿ 2 ವಾರದ ಕೆಮ್ಮು, ಸತತವಾಗಿ ಕಫದಲ್ಲಿ ರಕ್ತ ಬರುವಂತದ್ದು, ಆಮೇಲೆ ಹೊತ್ತು ತಪ್ಪಿ ಹೊತ್ತು ತಪ್ಪಿ ಜ್ವರ ಬರುವಂತದ್ದು, ಹಸು ಆಗದೆ ಇರುವಂತದ್ದು, ತೂಕ ಏರಿಕೆ ಆಗುವಂತದ್ದು.
ಆತ ನಮ್ಮಪ್ಪ.
ಈ ಒಂದು ನಾಟಕದ ಮೂಲಕ ನಮಗೆಲ್ಲ ತಿಳಿಪಡಿಸಿದ್ದಾರೆ. ಕುಷ್ಠ ರೋಗ ಅಂದ್ರೇನು, ಕ್ಷಯ ರೋಗ ಅಂದ್ರೇನು, ಮನೆಯಲ್ಲಿ ಹೆರಿಗೆ ಆಗ್ಬೇಕಾದ್ರೆ ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಕಲಾ ತಂಡದವರಿಗೆ, ಕಾರ್ಗಿಲ್ ಮಲ್ಲಯ್ಯ ಕಲಾ ತಂಡದವರಿಗೆ ನನ್ನಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅದೇ ರೀತಿ ಇನ್ನೂ.